ಆತ್ ತಗೋರ್ಲೆ ಜನ್ನಿ, ಇನ್ನು ನಾನು ಈ ಮನ್ಯಾಗ ಒಂದ ದಿನಾನು ಇರಂಗಿಲ್ಲ. ನಾನು ನನ್ನ ಅರಬಿ ತಗೊಂಡು ತೋಟದ ಮನ್ಯಾಗ ಇದ್ದು ಬಿಡ್ತೇನೆ. ನನಗ ಈ ಮನಿ ಮಠ ಮಕ್ಕಳು ಹೆಂಡತಿ ಯಾರು ಬೇಡ. ನನ್ನ ಈರಿ ನಾನು ಇಬ್ರ ಆರಾಮಾಗಿ ತೋಟದ ಮನ್ಯಾಗ ಇದ್ದು ಬಿಡ್ತೇವಿ.
ಅರ್ಬಿ ತಗೊಂಡು ತೋಟದ ಮನೆಗೆ ಹೋಗ್ತೀಯಾ? ಮಾಡ್ತೇನೆ ತಡಿ ನಿನ್ನ.
ಯವ್ವ ಯಪ್ಪ, ನನ್ನ ಕ್ಷಮಿಸ್ಬೇಡ್ರಿ. ನಿಮ್ಮ ಮಾತಿಗೆ ಪ್ರತಿ ಸರಿನೂ ವಿರೋಧ ಮಾಡ್ತಾನ ಬಂದೆ. ಯಾಕಂದ್ರ ಒಂದಿಲ್ದ ಒಂದು ದಿನ ಮಂದಾಕಿನಿಗೆ ಬುದ್ಧಿ ಬರ್ತೈತಿ. ಅವಾಗ ನನ್ನ ಗಂಡ ನನ್ನ ಗಂಡನ ಮನಿ ಅಂತ ಬಂದ ಬರ್ತಾಳ ಅಂತ ದೃಢವಾಗಿ ನಂಬಿದ್ದೆ. ಆದ್ರ ಇದೆಲ್ಲ ನನ್ನ ಭ್ರಮೆ ಅಂತ ಹೇಳಿ ಇವತ್ತು ಗುರ್ತಾತ್ಬೇ ನನಗ. ಪ್ರತಿ ಸರ್ತಿನೂ ನನಗ ಮದ್ವಿ ಮಾಡ್ಕೋ ಅಂತ ಗಂಟೆ ಬಿದ್ದಾಗ ನಿಮ್ಮನ್ನ ಕಡೆಗಣಿಸ್ತಾನ ಬಂದೆ ಬೇ. ಯಾಕಂದ್ರ ನಿಮ್ಮ ಮಾತಿನ್ಯಾಗ ಇರ್ಲಾರ್ದ ವಿಶ್ವಾಸ ಆಕಿ ಬರ್ತಾಳ ಅನ್ನೋದ್ರ ಮ್ಯಾಗಿತ್ತು ಬೇ ನನಗ. ಆದ್ರ ಇವತ್ತು ನೋಡಿದ ದೃಶ್ಯ ನನಗ ಸಾಯೋವರೆಗೂ ಮರೆಯಕ್ಕಾಗೋದಿಲ್ಲ ಬೇ. ಆಕಿಯನ್ನ ಯಾವತ್ತೂ ನನ್ನ ಜೀವನದಾಗ ವಾಪಸ್ ಬರುವುದಿಲ್ಲ. ಯಾಕಂದ್ರ ಅಕ್ಕಿ ಕೊಳ್ಳಿಗೆ ತಾಳಿ ಕಟ್ಟಿದ್ದ ಗಂಡನ ಮ್ಯಾಗಾಗ್ಲಿ ಗಂಡನ ಮನಿ ಮ್ಯಾಗಾಗ್ಲಿ ಆಕಿಗೆ ಯಾವ ಪ್ರೀತಿನೂ ಇಲ್ಲ ಬೇ, ಇಲ್ಲ. ಅಲ್ಲ, ಹೆಂಗಿದ್ದಮ್ಮ ಜೀವನದಾಗ ಸುಧಾರಿಸಿ ಹೆಂಗ ಹೆಸರು ಹಣ ಆಸ್ತಿ ಎಲ್ಲ ಗಳಿಸಿದೆ. ಆದ್ರ ನನ್ನ ಹೆಂಡತಿ ಪ್ರೀತಿನ ಪಡ್ಕೊಳಕ್ ಆಗ್ಲಿಲ್ಲ ಬೇ. ಮಂದಾಕಿನಿ, ನಿನಗ ನನ್ನೊಳಗ ಏನು ಕಡಿಮೆ ಕಾಣಿಸ್ತೋ ಗೊತ್ತಿಲ್ಲ. ಆದ್ರ ನೀನ ಸುಂದ್ರನ ಇಷ್ಟಪಟ್ಟು ಅವನ್ನ ಮದ್ವೆ ಮಾಡ್ಕೊಳಕತ್ತಿದಿ. ಆದ್ರ ಎಲ್ಲರ ಇರು, ಹೆಂಗರ ಇರು, ಚಂದಿರ ಅನ್ನೋದು ಒಂದ ನಂದ ಆಸೆ.
ವೀರನ್ಗೌಡ, ಯಾವಾಗ ಬಂದೆ ಯಪ್ಪ?
ಆ ಅವ್ವ ಬಂದ್ಲು. ಆಕಿಗೆ ನನ್ನ ದುಃಖ ಒಂಚೂರು ಕಾಣಿಸ್ಬಾರ್ದು. ಯಾಕಂದ್ರ ನಾ ದುಃಖ ಪಟ್ರ ಆಕಿ ಎಷ್ಟು ಸಂಕಟ ಪಡ್ತಾಳ ಅಂತ ನನಗ ಗುರ್ತೈತಿ. ಇನ್ಮೇಲೆ ಅವ್ವ ಅಪ್ಪ ಹೆಂಗ್ ಹೇಳ್ತಾರೋ ಹಂಗ ಕೇಳ್ಕೊಂಡು ಹೋಗೋದು ನನ್ನ ಧರ್ಮ ಐತಿ.
ವೀರನ್ಗೌಡ, ಯಾಕಯ್ಯಪ್ಪ ಏನ್ ವಿಚಾರ ಮಾಡಾತಿ?
ಅಲ್ಬೇ, ನನಗ ತಂದೆ ತಾಯಿ ಇಬ್ರು ಹಿಂದ ಬೆಂಬಲಕ್ಕದಿರಿ ಅಂದ್ಮ್ಯಾಗ ನಾ ಯಾವ ವಿಚಾರ ಮಾಡ್ತೀನಿ?
ವೀರನ್ಗೌಡ, ಕರೆ ಹೇಳ್ತೇನಪ್ಪ, ನಿನ್ನಂತ ಮಗನ ಪಡೆಯಾಕ ನಾವು ಎಷ್ಟು ಜನ್ಮದ ಪುಣ್ಯ ಮಾಡಿದ್ವೋ ಏನೋ. ಎಷ್ಟರ ದುಃಖಿರ್ಲಿ ಎಷ್ಟರ ಸುಖ ಇರ್ಲಿ, ಎಲ್ಲದ್ರೊಳಗೂ ಒಟ್ಟ ನಮ್ಮನ್ನ ಖುಷಿಯಾಗಿಡಾಕ ಪ್ರಯತ್ನ ಮಾಡ್ತಿ. ವೀರನ್ಗೌಡ, ನಾವ್ ಹೆಂಗ ಖುಷಿಯಾಗದೇವೋ ನೀನು ಹಂಗ ನಕ್ಕೋಂತ ಇರ್ಬೇಕಪ್ಪ. ಒಟ್ನಾಗ ನೀನು ಬಾಳ ಬಂಗಾರ ಆಗ್ಬೇಕ ವೀರನ್ಗೌಡ. ಅವಾಗ ನೋಡು, ನಾವು ನೆಮ್ಮದಿಯಿಂದ ಕಣ್ಣು ಮುಚ್ಕೊಂತೇವಿ.
ಯವ್ವ, ಇಂಥವೆಲ್ಲ ಯಾಕೆ ಮಾತಾಡ್ತೀನಿ ನೀನು? ನಿಮ್ಗೇನಾಗೋದಿಲ್ಲ, ನಿಮ್ ಹಿಂದ ನಾದೇನಿ.
ವೀರನ್ಗೌಡ, ಏನೇ ಬರ್ಲಿ ನಿನ್ನ ಹಿಂದ ನಿಮ್ಮಪ್ಪ ನಾನು ಅದೇವಿ. ಅಂದಂಗ ವೀರನ್ಗೌಡ, ನಿನ್ ಅಂತಲೇ ಒಂದು ಮಾತು ಕೇಳೋದಿತ್ತು, ಹೆಂಗ್ ಕೇಳಲಿ ಅಂತ ಬಾಳ ಹೆದರಿಕೆ ಆಗ ಕುಂತತಿ.
ಯವ್ವ, ನೀ ನನಗ ಜನ್ಮ ಕೊಟ್ಟ ತಾಯಿ, ನೀ ಏನ್ ಬೇಕಾದ್ರೂ ನನಗೆ ಕೇಳು, ನಾ ಏನು ಬೇಜಾರ್ ಮಾಡ್ಕೊಳಲ್ಲ.
ಅದು ಏನಂದ್ರ, ಈಗ ಮನ್ಯಾಗ ನೋಡಿದ್ರ ನಿನಗ ಪುರ್ಸತ್ತಿರುದಿಲ್ಲ, ನಿಮ್ಮಪ್ಪ ನಾನು ವಯಸ್ಸು ಹೋದರ. ಅದಕ್ಕ ನನ್ ತಲೆಯಾಗ ಒಂದು ವಿಚಾರ ಬಂದತಿ. ಅದಕ್ಕ ನಾ ಹೇಳೋದಕ್ಕ ನೀ ಒಪ್ಕೊಂತೀಯೋ ಇಲ್ಲೋ ಅನ್ನೋ ಗೊಂದಲದಾಗ ನಾ ಅದೇನಿ.
ಯವ್ವ, ವಿಷಯ ಮೊದಲ ಏನು ಅಂತ ತಿಳಿಸು.
ವೀರನ್ಗೌಡ, ಅದು ಏನಿಲ್ಲ ಮತ್ತ.
ಹೇಳ್ಬಿ.
ಅದೇನಂದ್ರ, ನಮಗ ಈ ಕಾರ್ಯವು ಕಟ್ಟ ಪಟ್ಟಾಡಿ ಮಾಡಾಕ ಬಾಳ ತ್ರಾಸ ಆಕತೆ ವೀರನ್ಗೌಡ. ಅದ್ರ ಬೇರೆ ಈ ಹಳ್ಳಿ ಊರು ಒಂದು ಏನಾರ ಒಂದು ಮಾಡಾಕ್ ಹೋದ್ರ ಇನ್ ಏನಾರ ಮಾಡಿರ್ತಾರ. ಅದಕ್ಕ ಈಗ ನೋಡಿದ್ರ ಬಾಳ ಸೂಕ್ಷ್ಮ ಕಾಲದಾವು. ಅದಕ್ಕ ನನಗ ಒಂದು ತಲೆ ವಿಚಾರ, ಈಗ ನಿಂದು ವೈಷ್ಣವಿದು ಮತ್ತ ಎಂಗೇಜ್ಮೆಂಟ್ ಇತ್ತಲ್ಲ, ಅದನ್ನ ಮಾಡಂಗ ಮಾಡಣ, ಆದ್ರ ಮರನೇ ದಿನ ಮದ್ವಿ ಮಾಡ್ಕೊಂಡ್ಬಿಡೋಣ ಅಂತ.
ಏ, ಅದೆಲ್ಲ ಆಗ ಮಾತಲ್ಲ. ಮದುವೆ ಅಂದ್ರ ಸಣ್ಣ ಹುಡುಗರು ಆಟ ಅಲ್ಲ, ನಿಂತ ಕಾಲ್ ಮೇಲೆ ಮದ್ವಿ ಮಾಡೋನು ಅನ್ನಕ.
ಅದ್ಯಾಕಾಗಂಗಿಲ್ಲ? ಯಾಕಾಗಂಗಿಲ್ಲ? ಎಲ್ಲಾರು ಬೀಗ್ರು ಬಿದ್ರು ಎಲ್ಲಾರು ಬಂದಿರ್ತಾರ. ಏನ ಒಂದಿಟ್ಟು ದೊಡ್ಡ ಪ್ರಮಾಣ ಮಾಡೋದಕ್ಕತಿ, ಯಾಕಾಗೋದಕ್ಕ ಮಾಡಿ ಮುಗಿಸಿ ಬಿಡಣ.
ಲೇ ಲೇ, ನಿನ್ನವನ ಅವ ಮೊದ್ಲ ಮದ್ವಿಗೆ ಒಲ್ಲೆಂದಿದ್ದ, ಏನ ಈಗ ಒಂದಿಟ್ಟು ಹೇಳಿ ಎಂಗೇಜ್ಮೆಂಟಿಗೆ ಒಪ್ಸೇವಿ. ಈಗ ದಿಢೀರಂತ ಮದ್ವಿ ಅಂದ್ರ ಅವ ಮದ್ವಿ ಮನಿನ ಬಿಟ್ಟು ಓಡಿ ಹೋಗ್ಬೇಕನ?
ಮಾಡ್ಕೊಳ್ಳವ ಆವ, ನಿಂತ ಮದ್ವಿ ಮಾಡೋರು ನಾವು, ಅವನ ಸುಮ್ಮನೆ ಅದಾನ, ನಿಂದೇನ್ ನಡಕ ಕಡ್ಡಿ ಅಲ್ಗಾಡ್ಸೋದು?
ಚನ್ನಿ, ಇದು ನಡಿಲಾರದ್ದು. ಮೊದ್ಲ ವೀರನ್ಗೌಡನ್ ಮನಸ್ಸು ಸರಿ ಇದ್ದಿದ್ದಿಲ್ಲ. ಏನ ಒಲಿ ಒಲಿ ಅಂದ ಈ ಸಕ್ರಿ ಕಾರ್ಯಕ್ಕ ಒಪ್ಕೊಂಡಾನ. ಸ್ವಲ್ಪ ದಿನ ಕಳದಿಂದ ಮದ್ವಿನೂ ಮಾಡಾಕ ಬರ್ತೈತಿ.
ನೋಡ, ಈಗ ಮದ್ವಿ ಮಾಡುದಂದ್ರ ಮಾಡುದು, ಇದು ನನ್ನ ಕೊನೆ ನಿರ್ಧಾರ.
ಲೇ ಚನ್ನಿ, ನೀ ನಿರ್ಧಾರ ಮಾಡುದಲ್ಲ, ಮಾಡ್ಕೊಳವ ಅವ, ಅವ ನಿರ್ಧಾರ ಮಾಡ್ಲಿ. ನಿನ್ ನಿರ್ಧಾರಕ್ಕ ಅವನು ಒಪ್ಪಿಗೆ ಬೇಕಲ್ಲ.
ನೋಡ ನೋಡ, ಪದೇ ಪದೇ.
ಯಪ್ಪ, ಅವ್ವ ಏನ ನಿರ್ಧಾರ ಮಾಡಿದ್ರು ಅದು ಸರಿಯಾಗಿ ಇರ್ತೈತಿ ಅಂತ ನನ್ನ ಮನಸ್ಸು ಹೇಳಕ್ ಕುಂತೈತಿ. ಅದಕ್ಕ ಇನ್ ಮುಂದ ಅವ್ವ ಹೆಂಗ್ ಹೇಳ್ತಾಳೋ ಹಂಗ ಮಾಡುದು. ಅಲ್ಲ ವೀರನ್ಗೌಡ, ಯಪ್ಪ, ಇಷ್ಟು ದಿನ ಭ್ರಮೆ ಒಳಗ ಬದುಕಾಕತ್ತಿದ್ದೆ. ಇನ್ನು ಮುಂದಾದ್ರೂ ನನ್ನ ಸಂಬಂಧ ಜೀವಕ್ ಜೀವ ಕೊಡೋ ತಂದೆ ತಾಯಿ ಮಾರ್ಗದರ್ಶನದಾಗ ಬದುಕ್ಬೇಕು ಅಂತ ನಿರ್ಧಾರ ಮಾಡೇನಿ. ಅಲ್ಲ ಸರಿ, ಆದ್ರ ಯಪ್ಪ ನನ್ಗೊಂಚೂರ ಕೆಲಸ ಐತಿ, ಮುಗಿಸ್ಕೊಂಡ್ ಬರ್ತೇನೆ.
ವೀರನ್ಗೌಡ, ಹಂಗಾರ ಈ ಮದ್ವಿಗೆ ನಿನ್ನ ಒಪ್ಪಿಗೆ ಐತಿ ಅಂದಂಗಾತ. ನೀ ಏನು ತಲೆ ಕೆಡಿಸ್ಕೋಬೇಡ. ಈ ಮದ್ವಿನ ಹೌದ್ ಹೌದ್ ಅನ್ನಂಗ ಮಾಡೋ ಜವಾಬ್ದಾರಿ ನಂದೈತೆ ಮಗನ.
ಯವ್ವ, ನಿನ್ನ ಒಪ್ಕಿನ ನನ್ನ ಒಪ್ಕಿ ಆತು ಬಿಡು. ಕಾಗಿ ಕೈಯಾಗ ಕಚೇರಿ ಕೊಟ್ರ ಕಚೇರಿ ತುಂಬಾ ಕಕ್ಕ ಮಾಡಿದ್ರಂತ, ಹಂಗಾತ ನಮ್ ಚನ್ನಿ ಬಾಳೆ. ಏನಾಕೇತು ಆಗುವಲ್ದಕ ನೋಡೋದಷ್ಟ ನನ್ನ ಕೆಲಸ. ಗೌಡಪ್ಪ, ಮಗಂದು ಮದ್ವಿ ಮಾಡ ಉಬ್ಬನ್ಯಾಗ ಈರ ಒಂದು ಸೀರಿ ನಮ್ ತೋಟದ ಮನೆ ಸಿಕ್ಕಿದ್ದ ವಿಷಯನ ಮರ್ತಾಳ. ಹೆಂಗಾರ ಮಾಡಿ ಇಲ್ಲಿಂದ ಹೊರಗ ಸಾಗಬೇಕ. ನನ್ನ ನೋಡಿದ್ರ ಮತ್ತೆ ನೆನಪಾಕತಿ. ಹಿಂದಾಗಡೆ ತೇಕಿ ಕತ್ ಮ್ಯಾಗ ತೇಕಿ ಕತ್ತು ಮಾಡಾಕ ನಿಂತ್ಲು ಅಂದ್ರ ಇತ್ತಾಗ ಸಾಯಾಕು ಬಿಡಂಗಿಲ್ಲ, ಇತ್ತಾಗ ಬದುಕಾಕು ಬಿಡಂಗಿಲ್ಲ. Ready steady go.
ನಮ್ಮ ಈರನ್ಗೌಡ ಇಷ್ಟು ಸುಲಭವಾಗಿ ಮದುವೆಗೆ ಒಪ್ಕೋತಾನ ಅಂತ ಕನಸು ಮನಸ್ನಾಗ ಅನ್ಕೊಂಡಿದ್ದಿಲ್ಲ. ಇದೆಲ್ಲ ಸಾಧ್ಯ ಆಗಿದ್ದ ನಮ್ಮ ವೈಷ್ಣವಿ ಕಾಲ್ಗುಣ. ಆಕಿ ಎಂದ ಈ ಮನೆಗೆ ಕಾಲಿಟ್ಟಾಳ, ಎಲ್ಲ ಒಳ್ಳೆ ಶುಭ ಸಮಾಚಾರನ ಬರಾಕುಂತಾವ. ಅಯ್ಯ, ಇವ ಎಲ್ಲಿ ಹೋದ? ಆ ತೋಟದ ಮನ್ಯಾಗ ಈರಿ ಸೀರಿ ಹೆಂಗ ಬಂತು ಅಂತ ಗೊತ್ತಾಗ್ಲಿಲ್ಲ. ಕೇಳಿ ಬಗೆಹರಿಸ್ಕೋಬೇಕಂದ್ರ ಮಂಗ ಮಾಯಾಗನ. ಎಲ್ಲಿ ಹೊಕ್ಕಿ ಹೋಗೋ, ಯಾವಾಗರ ಒಮ್ಮೆ ಮನೆಗೆ ಬರಾಕ ಬೇಕ. ಅವಾಗ ನಿನ್ನ ಮಾರಿ ಹಬ್ಬ ಮಾಡ್ತಾನೆ. ತಡಿ, ಇವ ಹೊರಗ್ ಹೋದಾಗ ಈರಿ ಮನ್ಯಾಗಿರ್ತಾಳ ಇಲ್ಲ ಅಂತ ತಿಳ್ಕೊಂಡು ಬರ್ತೇನಿ. ಅಲ್ಲ, ನನಗ್ ನೋಡಿದ್ರ ಬರೇ ಎಂಗೇಜ್ಮೆಂಟ್ ಮಾಡಿಸ್ತೇನೆ ಅಂದವರು ಈಗ ಮಗ ಒಪ್ಕೊಂಡ ಅಂತೇಳಿ ಇವ್ರವ್ವ ಕುಣಕುಣದ ಮದುವೆಗೆ ತಯಾರಿ ಮಾಡಕ್ ಕುಂತಾಳ. ನಮ್ಮಪ್ಪ ನಮ್ಮಜ್ಜ ಅಷ್ಟೇ ಯಾಕ, ಈ ಅತ್ತಿ ಕತ್ತಿ ನನಗೆಲ್ಲರೂ ಸೇರಿ ಮೋಸ ಮಾಡಿಬಿಟ್ರ. ಇನ್ನು ನಾನು ಸುಮ್ಮನೆ ಕುಂತ್ರ ನಡೆಯಂಗಿಲ್ಲ. ಆದಷ್ಟು ಬೇಗ ಸುಂದ್ರಗ ನನ್ನ ಬಂದು ಕರ್ಕೊಂಡು ಹೋಗುವಂತ ಹೇಳ್ತೇನೆ. ಅಂದಂಗ ಮುಂಜಾನೆಯಿಂದ ಫೋನ ಸಿಗ್ವಲ್ದು, ಎಲ್ಲಿಟ್ಟಾರ? ಎಲ್ಲ ಹೋಗೈತಿ ಫೋನ್, ಎಲ್ಲೂ ಸಿಗವಲ್ದಲ್ಲ. ಇಲ್ಲಿ ನ್ಯಾಗೊಂದಿ ಮ್ಯಾಗ ಇರ್ತೈತಿ, ಇಲ್ಲೂ ಇಲ್ಲ. ಅಲ್ಲ, ಈ ನಮ್ಮತ್ತಿಗೆ ಫೋನ್ ಮನ್ಯಾಗ ಇಟ್ಟು ಹೋಗಾಕ ಏನ್ ಧಾಡಿ? ಏನ ನಮ್ಮ ಮಾವ ಕಿಶದಾಗ ಇಟ್ಕೊಂಡು ಹೋದ್ನ ಏನ?
ಈ ವೈಷ್ಣವಿ ಇಷ್ಟು ಪರಿ ನಮ್ಮನ್ಯಾಗ ಏನ್ ಹುಡ್ಕಾಕತ್ತಾಳ ಕೇಳಿ ತಿಳ್ಕೊಂತೀನಿ.
ವೀಕ್ಷಕರೇ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ನಮ್ಮ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ. ಹಂಗ ಸ್ನೇಹಿತರ, ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ತಮ್ಮಲ್ಲಿ ವಿನಂತಿ ಏನಂದ್ರೆ, ಕತೆ ನೋಡಿಂದ ಕತೆಯ ಬಗ್ಗೆ ಒಂದು ಅನಿಸಿಕೆಯನ್ನು ತಿಳಿಸ್ರಿ. ಅಂದ್ರ ನಾನ್ ಮಾಡ್ತಾ ಇರೋ ಕತೆ ನಿಮ್ಮ ಮನಸ್ಸಿಗೆ ಇಷ್ಟ ಆಗುತ್ತೋ ಇಲ್ಲವೋ ಅಂತ ನನಗೆ ತಿಳಿಯೋದಿಲ್ಲ.
ಅದಕ್ಕೋಸ್ಕರ ಒಂದು ಕಮೆಂಟ್ ಮೂಲಕ ತಿಳಿಸಿದ್ರೆ ತಮ್ಮ ಅಭಿಪ್ರಾಯಕ್ಕೆ ತಕ್ಕಂತೆ ಕತೆಗಳನ್ನ ಮುಂದುವರಿಸ್ತೇನೆ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಮಾತ್ರ ನನಗೆ ಕತೆ ಮಾಡೋದಕ್ಕೆ ಅನುಕೂಲ ಸ್ನೇಹಿತರೆ. ಹಂಗ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ತುಳಸಿ ವಿವಾಹದ ಹಾರ್ದಿಕ ಶುಭಾಶಯಗಳು. ಅಷ್ಟೇ ಅಲ್ಲದೆ 5ನೇ ತಾರೀಕಿಗೆ ಗೌರಿ ಹುಣ್ಣಿಮೆ ಇರೋದ್ರಿಂದ ನಮ್ಮ ಹಳ್ಳಿ ಕಡೆ ಸ್ನೇಹಿತರೆ ಮನೆಯಲ್ಲಿಯೇ ಸಕ್ಕರೆ ಗೊಂಬೆಗಳನ್ನ ತಯಾರಿಸ್ತೇವೆ. ಯಾಕಂದ್ರೆ ಹೊರಗಡೆ ಮಾಡುವಂತ ಸಕ್ಕರೆ ಗೊಂಬೆ ತುಂಬಾ ಒಂದು ಕೆಮಿಕಲ್ ಹಾಕಿ ಮಾಡಿರ್ತಾರೆ ಸ್ನೇಹಿತರೆ. ಯಾಕಂದ್ರೆ ಖರೀದಿ ಮಾಡೋರಿಗೆ ಒಂದು ಅಟ್ರಾಕ್ಷನ್ ಆಗಾಕ ಕಲರ್ ಆಗಿರಬಹುದು ಅಥವಾ ಅವು ಬೆಳ್ಳಗೆ ಚೆನ್ನಾಗಿ ಕಾಣೋದಕ್ಕೆ ನಾನಾ ತರ ಒಂದು ಕೆಮಿಕಲ್ ಅನ್ನ ಹಾಕಿ ತಯಾರಿಸ್ತಾರ. ಹಾಗಾಗಿ ಸ್ನೇಹಿತರೆ, ಸಕ್ಕರೆ ಗೊಂಬೆಯನ್ನ ನಾವು ಕಟ್ಟಿಗೆ ಹಚ್ಚಿನಾಗ ಮನ್ಯಾಗ ತಯಾರು ಮಾಡ್ತೇವೆ. ಸೊ ಅದ್ರದ್ದು ಒಂದು ವಿಡಿಯೋವನ್ನ ಮಾಡಿ ಹಾಕ್ತೇನೆ ಸ್ನೇಹಿತರೆ. ದಯಮಾಡಿ ಎಲ್ಲರೂ ಕೂಡ ಆ ವಿಡಿಯೋವನ್ನ ನೋಡ್ರಿ. ಸಕ್ಕರೆ ಗೊಂಬೆ ಮಾಡೋದು ಸ್ವಲ್ಪ ಕಷ್ಟಕರ ಕೆಲಸ ಹೌದು, ಆದ್ರೆ ಸ್ನೇಹಿತರೆ ಅದನ್ನ ಸಣ್ಣ ಮಕ್ಕಳು ತಿನ್ನೋದ್ರಿಂದ ಅದನ್ನ ಶುದ್ಧ ಮತ್ತು ಶುಚಿಯಿಂದ ನಾವು ಮನೆಯೊಳಗಡೆ ತಯಾರಿಸ್ತೇವೆ. ದಯಮಾಡಿ ಆ ವಿಡಿಯೋನು ಕೂಡ ತಾವೆಲ್ಲರೂ ನೋಡಿ ತಮ್ಮ ಬೆಂಬಲವನ್ನ ನನಗೆ ವ್ಯಕ್ತಪಡಿಸಬೇಕು.